ಶ್ರೀ ಹಾರಕೂಡ ವಾಹಿನಿಗೆ ಸ್ವಾಗತ.
ಓಂ ಶ್ರೀ ಗುರು ಚನ್ನಬಸವೇಶ್ವರ ಮಹಾರಾಜ್ ಕಿ. ಇವತ್ತಿನ ಆ, ಇವತ್ತಿನ ನಮ್ಮ ಎರಡ್ ಸಾವಿರದ ಹದಿನೈದು ಮತ್ತು ಹದಿನಾರನೇ ಸಾಲಿನ ನಮ್ಮ ಎಲ್ಲಾ ಗೆಳೆಯರ ಬಳಗ ವತಿಯಿಂದ ಪರಮ ಪೂಜ್ಯ ಶ್ರೀ ಶಿವಪ್ರಿಯ ಡಾಕ್ಟರ್ ಚನ್ನವೀರ ಶಿವಾಚಾರ್ಯ ಮಹಾ ಸ್ವಾಮೀಜಿಗಳಿಗೆ ನಮ್ಮ ಎಲ್ಲಾ ಗೆಳೆಯ ಗೆಳೆಯರ ವತಿಯಿಂದ ತುಲಾಭಾರ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ವಿ. ಅವರಿಗೆ ಆ- ಈ ಕಾರ್ಯಕ್ರಮಕ್ಕೆ ಆದರದ ಸ್ವಾಗತ ಕೋರುತ್ತಾ ಮತ್ತೆ ನನ್ನ ಪ್ರಣಾಮಗಳನ್ನು ಅರ್ಪಿಸುತ್ತೇನೆ. ಇವತ್ತಿನ ದಿವಸ ಗುರುಗಳ ಬಗ್ಗೆ ಮಾತಾಡ್ಬೇಕಂದ್ರೆ ನಮ್ಮ ಮೊದಲು ಫಸ್ಟ್ ಬರೋದು ದಾಸೋಹ. ದಾಸೋಹ ಯಾವ ರೀತಿ ನಡೆಸ್ಲಿದ್ದಾರ ಅಂತಂದ್ರೆ ಇಡೀ ಕಲ್ಯಾಣ ಕರ್ನಾಟಕದಾಗ ಯಾರ್ದಾರ ಒಂದು ದಾಸೋಹ ಅದ ಅಂದ್ರೆ ನಮ್ಮ ಹಾರಕೂಡ ಮಠದ ದಾಸೋಹ, ನಮ್ಮ ಹಾರಕೂಡ ಮಠದ ಶಾಲೆ ಉಚಿತವಾಗಿ ಎಲ್ಲಾದ್ರೂ ಇಲ್ಲಿ ನಿಮ್ಗ ಸರೌಂಡಿಂಗ ನಿಮ್ ನಿಮ್ ಮಕ್ಕಳಿದ್ರ ನಿಮ್ಗೆ ಗೊತ್ತಿರ್ಬೋದು. ಅಂದ್ರೆ ಈಗ ನಮ್ಮ ಫ್ರೆಂಡ್ಸು, ನಮ್ಮ ಅಣ್ಣ ತಮ್ಮಂದಿರು ಬಹಳಷ್ಟು ಜನ ಇಲ್ಲೇ ಪಕ್ಕದಲ್ಲಿ ಬೀದರ್ ಡಿಸ್ಟಿಕ್ನಾಗ ಒಂದು ಎರಡ್ ಮೂರು ತಾಲೂಕದಲ್ಲಿ ಎರಡೆರಡು ಲಕ್ಷ, ಐದೈದು ಲಕ್ಷ, ಹತ್ತತ್ತು ಲಕ್ಷ ರೂಪಾಯಿ ಕಾಲೇಜ ಸ್ಕೂಲ್ಗಳಿಗೆ ತಗೊಂಡು ಏನು ಏನು ಎಜುಕೇಶನ್ ಕೊಡ್ಲತ್ತಾರ. ಆಮೇಲೆ ಈ ಕಡೆ ಗುಲ್ಬರ್ಗ ಕಡೆನೂ ಎಷ್ಟು ಹತ್ತತ್ತು ಇಪ್ಪತ್ತು ಇಪ್ಪತ್ತು ಲಕ್ಷ ಎಜುಕೇಶನ್ ತಗೊಂಡು, ಇದು ಫೀಸ್ ತಗೊಂಡು ಎಜುಕೇಶನ್ ಕೊಡ್ಲತ್ತಾರ. ಅಲ್ಲಿಂದು ನಮ್ಮ ಮಟ್ಟದ ಹೋಲಿಸಿದ್ರೆ ಝೀರೋ ಪರ್ಸೆಂಟ್ ಅದಾವ್ರಿ. ಯಾಕಂದ್ರೆ ನಾವು ರಿಸಲ್ಟ್ ನಾಗೂ ಫಸ್ಟ್ ಇದ್ದೇವೆ. ಆಮೇಲೆ ಪ್ರಸಾದ, ಅನ್ನದಾಸ, ಎನ್ವಿರಾನ್ಮೆಂಟು, ಆಮೇಲೆ ಎಲ್ಲಾ ನೋಡಿದ್ರೆ ನಮ್ಮ ಹಾರಕೂಡ ಮಠ ನಂಬರ್ ಒನ್ ಆಗದ. ಮತ್ತ ಅದೇ ರೀತಿ ಏನ್ ಸಂಸ್ಕಾರ ಹಾರಕೂಡ ಮಠದ ಅದ, ಅದು ಜಗತ್ತಿನಾಗ ಎಲ್ಲೂ ಸಿಗಲ್ಲ. ನಾವ್ ಇವತ್ತೊಂದು ಒಳ್ಳೆ ಪೊಸಿಷನ್ದಾಗ ಇದ್ದೇವೆ ಅಂದ್ರೆ ಸಂಸ್ಕಾರ. ಆ ಸಂಸ್ಕಾರ ಕಲಿಬೇಕು ಅಂತಂದ್ರೆ ಇಲ್ಲಿ ಈ ಮಠದಾಗ ಅನ್ನ ಒಂದ್ ತುತ್ತು ಅನ್ನ ತಿಂದ್ರೆ ಆ ಸಂಸ್ಕಾರ ಆಟೋಮೆಟಿಕ್ ಕಲ್ತೇ ಕಲಿತಾರ. ಇದು ನನಗ್ ಪರ್ಸನಲ್ ಇದು. ಯಾಕಂದ್ರೆ ನಮ್ಮ ಹುಡುಗರು ಎಲ್ಲಾ ನಾವು ಈ ತರ ಒಳ್ಳೆ ರೀತಿಲಿಂದ ಎಲ್ಲ ಒಬ್ರು ಈ ಬೇರೆ ಕಡೆ ಸ್ಕೂಲ್ ನಮ್ಮ ಫ್ರೆಂಡ್ಸ್ ಎಲ್ಲ ಇದ್ರು, ಏನಪ್ಪ ನೀವು ಆ, ನಮ್ದು ಹಳೆ ಹುಡುಗರು ನಮ್ಗೆ ಸಿಗಲೇ ಕೈಗೆ, ನೀವ್ ಹೆಂಗೆಲ್ಲ ಮೊದ್ಲಿನ ಹುಡುಗರು ಹೆಂಗ್ ಕಲ್ಲತ್ತೀರಿ ಎರಡು ವರ್ಷದಿಂದ ಅಂತ. ನಾನು ಒಂದೇ ಹೇಳ್ದವ್ರಿಗೆ, ನೋಡಪ್ಪ, ನಾವೆಲ್ಲ ಕಲ್ತಿದ್ದು ಹಾರಕೂಡ ಮಠದ ಗುರುಗಳ ಬಲ್ಲಿ. ಗುರುಗಳ ಆಶೀರ್ವಾದ ಹಂಗದ, ಆಮೇಲೆ ಮಠದ ಎನ್ವಿರಾನ್ಮೆಂಟ್ ಹಂಗದ. ಮಠದ ಪ್ರಸಾದ ತಗೊಂಡು ಹುಡುಗರು ನಾವೆಲ್ಲ ಪ್ರಸಾದ ತಗೊಂಡು ಪುನೀತರಾಗಿದ್ದೀವಿ. ಅದಕ್ಕೆ ಇವತ್ತಿನ ದಿವಸ ನಾವು ಇವತ್ತಲ್ಲ, ನಾವು ನೂರ್ ನೂರು ವರ್ಷಕ್ಕೂ ನಾವು ಗೆಳೆಯರಾಗೇ ಇರ್ತೀವಿ. ನಾವು ಮುತ್ತರ ಆಶೀರ್ವಾದದಿಂದ ನಾವು ಮುಂದೆ ಹೋಗ್ತೀವಿ. ಆಮೇಲೆ ಪ್ರತಿ ವರ್ಷನೂ ನಾವು ಕಾರ್ಯಕ್ರಮ ಮಾಡೇ ಮಾಡ್ತೇವೆ. ನಮ್ ನಮ್ದು ಅದು ಎಷ್ಟಾಯ್ತು ಅಷ್ಟು ನಾವೆಲ್ಲ ಒಪ್ಕೊಂಡಿವಿ. ಆಮೇಲೆ ನಮ್ಗೆ ಗುರುಗಳ ಆಶೀರ್ವಾದ ನಮಗೆ ಯಾವಾಗ್ಲೂ ಇರ್ತದೆ, ಸದಾ ಇರ್ಲಿ. ಅದೇ ರೀತಿ ಬೆ- ನಮ್ದು ಮುತ್ತರ ಬಗ್ಗೆ ಒಂದು ಪವರ್ ಹೇಳ್ಬೇಕು. ನಾನು ಕಣ್ಣೆದುರಾಗಿದ್ದು ಇಲ್ಲೇ ಎದುರು ಒಂದು ಮೂರ್ತಿ ಇತ್ರಿ. ನಾವು ಎಂಟನೇ ಇದ್ದೇವೆ. ಆ ಮೂರ್ತಿ ನಾವು ಇದ್ದಾಗ ನೈಟು ನಾವು ಆಕ್ಚುಲಿ ಎಲ್ಲ ನಮ್ಮ ಪರಮೇಶ್ವರ್ ಸರ್ ಇದ್ರು ಅವಾಗ. ಆ ನಾಲ್ಕು ಗಂಟೆಗೆ ನಾವು ವಾಕಿಂಗ್ ಹೋಗ್ತಿದ್ವು, ಎದ್ ಎಬ್ಬಸ್ತೀರಿ ಹೊರಗೆ ಆ ಕಡೆ ಹೋಗೋ ವಾಕಿಂಗ್ ಎಲ್ಲ ಹೋಗೋ ಟೈಮಲ್ಲಿ ನಸ್ಕಿನಾಗ ನಾಲ್ಕು ಗಂಟೆಗೆ ವಿದ್ಯಾಭ್ಯಾಸ ಸಲುವಾಗಿ, ಟ್ಯೂಷನ್ ಸಲುವಾಗಿ ಎಬ್ಬಿಸ್ತೀರಿ. ಆ ಟೈಮ್ನಾಗ ನಾವು ಅಲ್ಲಿ ಹೋಗಿದ್ದೆವು. ಎಲ್ಲಿ ಕಮಾನ್ ಬಲ್ರಿ. ಅಲ್ಲಿ ನಮ್ ದೊಡ್ಡ ಮುತ್ಯರ್ ಮೂರ್ತಿ ಇತ್ರಿ, ಅದು ಅಲ್ಲಿ ನಾವು ನೋಡಿ ಎಲ್ಲರೂ ಶಾಕ್ ಆದ್ವಿ. ಹುಡುಗರೆಲ್ಲ ಅಲ್ಲಿ ಏನೋ ಕುಂತದ, ಏನೋ ಅದ, ಏನೋ ಬಂದದ ಅಂಬ ಎಲ್ಲರೂ. ಇದು ಆಕ್ಚುಲಿ ಬಹಳ ನಿಜ ಘಟನೆ ಅದ, ಎಲ್ಲರೂ ನೀವು ಲಕ್ಷ ಕೊಟ್ಟು ಕೇಳಬೇಕು. ಅಲ್ಲಿ ಈ ಕಮ್ಮನದ ಹೊರಗೆ ಈ ಕಡೆ ಸಿರ್ಗಾಪುರಕ್ಕೆ ಹೋಗಪ್ಪರಿ, ಆ ಕಮ್ಮನ ಅಚ್ ಕಡೆ ಈಚ ಕಡೆ ಆ ಮೂರ್ತಿ ಬಿದ್ದಿ ಇಟ್- ಇಟ್ಟಿತ್ರಿ ಅಲ್ಲಿ ಅಲ್ಲಿ ಇಟ್ಟು ಹೋಗಿರು. ಅದು ನಾವು ಎಲ್ಲರೂ ಶಾಕ್ ಅದು ಏನೋ ಕುಂತದ ಅಲ್ಲಿ, ಏನೋ ಕುಂತದ, ಏನಾಗ್ಯದೋ ಅಂಬಣ. ಹಂಗೆ ನಮ್ಮ ಬಸವಪ್ಪ ಡ್ರೈವರ್ ಅವರು ಅದೇ ಟೈಮ್ನಾಗ ಆ ಕಡೆ ವಾಕಿಂಗ್ ಬರ್ತಾರೆ ಮುಂಜಾನೆ. ಆ ಟೈಮ್ನಾಗ ಅವ್ರು ನೋಡಿದ್ರೆ ಎಲ್ಲ ಹುಡುಗರು ನಾವು ಗಬರಸವ್ರಿಗೆ ಹೇಳಿದ್ರು, ಹೋಗೋಣ ಇದು ಮುತ್ಯರ ಮೂರ್ತಿ ಇದೆ, ಇಲ್ಲಿ ಹೆಂಗ್ ಬಂತು, ಇಲ್ಲಿ ಹೆಂಗ್ ಬಂತು, ಹೋಗ್ ಒಂದ್ಸರಿ ಮಠದಾಗ ಹೋಗಿ ನೋಡ್ಕೊಂಬರ್ರಿ ಅಂತಂದ್ರು. ನಾವೇ ನೋಡ್ಕೋತ ಬಂದು ನೋಡ್ಕೋತ ಬಂದೆವು. ಇಲ್ಲಿ ನೋಡ್ಕೊಂಡ್ ಬರ್ತೀವಿ, ಅಲ್ಲಿ ಮಠದಾಗಿಲ್ಲ. ಸೊ ಅದು ಕಳ್ಳುಂಟಿಗೆ ಆಗಿತ್ರಿ. ಅದು ಕಳ್ಳುಂಟಿಗೆ ಅವರು ಈ ಶಕ್ತಿ ನೋಡಿ ಅಂತದ್ದ ಅದು ಮಹಾದ್ವಾರದಿಂದ ದಾಟ್ಲಕ್ಕಾಗಿಲ್ಲ ಅವರಿಗೆ. ಅದು ಐದ್ ಅಡಿ ಸರ್ಪ ಆಗಿತ್ತಂತ್ರಿ ಅವಾಗ. ಅದು ಒಳ್ಳೆ ಟೈಮ್ನಾಗ ನೋಡಿ ಎಂತ ಪವಾಡ ಅದ. ಆಕ್ಚುಲಿ ಇಂಥ ಪವಾಡ ದೇಶದಾಗೆ ಅನ್ನತ್ತೀನಿ. ಒಂದು ಸಾಮಾನ್ಯ ಒಂದು ಒಂದು ಸಾಮಾನ್ಯ ಅಂತ ಹೇಳ್ಬಾರ್ದು, ಅದು ಮೂರ್ತಿ ಶಕ್ತಿ ನೋಡ್ರಿ. ಅಂದ್ರೆ ಬಹಳ ಚೆನ್ನ ಬಸವೇಶ್ವರ ಶಕ್ತಿ ನಾವ್ ಯಾರಲ್ಲಾದ್ರೂ ಕಾಣ್ತೀವಿ ಅಂದ್ರೆ ಚೆನ್ನವೀರ ಶಿವಾಚಾರ್ಯ ಸ್ವಾಮೀಜಿ ಅವರು ನಾವು ಅವ್ರನ್ನ ಕಾಣ್ತಾ ಇದೀವಿ ಅಂತ ದೈವ ಸ್ವರೂಪದವ್ರು ನಮಗ್ ಸಿಕ್ಕ್ಯಾರ ಗುರುಗಳು. ನಾವ್ ಯಾವಾಗ್ಲೂ ಗುರುಗಳದ್ದು ಏನು ಮಾರ್ಗದರ್ಶನ ಇರ್ತದ. ನನಗೆ ನಮ್ಮ ಸರ್ನು, ನಮ್ಮ ಧನರಾಜ್ ಸ್ಥಳಪರಿ ಸರ್ನು ಒಂದೇ ಹೇಳ್ತಾರೆ ಈಗ ಬಿ ಯಾವ ಬಿ, ನೋಡಪ್ಪ ನಿನಗ ದೊಡ್ಡ ಗುರುಗಳು ಸಿಕ್ಕ್ಯಾರ, ಗುರುಗಳ ಮಾರ್ಗದರ್ಶನ ಬೆಳೆದಿದ್ದಿ, ನೀನ್ ಗುರುಗಳ ಮಾರ್ಗದರ್ಶನ ಬೆಳೆದಂತೆ ನೀನ್ ನಮ್ಮಲ್ಲಿ ನಾನು ನಿಂಗೆ ಇಟ್ಕೊಂಡಿನಿ, ನಿನ್ಮೇಲೆಲ್ಲ ಒಳ್ಳೆ ಲಕ್ಷಣಗಳು ಕಾಣಿಸ್ತಾವ. ಆಮೇಲೆ ಗುರುಗಳು ನೀ ಯಾವಾಗ್ಲೂ ಇವತ್ತು ಫಂಕ್ಷನ್ ಆಕ್ಚುಲಿ ಅವ್ರು ಬೇರೆ ಪ್ರೋಗ್ರಾಮ್ ಹೋಗೋದಿತ್ರಿ, ಇಲ್ಲಪ್ಪ ನಿನ್ ಮುತ್ಯರ ಬಲ್ ಹೋಗೋದ್, ನಿನ್ ಮುತ್ಯರ್ದು ಪ್ರೋಗ್ರಾಮ್ ಇಂಪಾರ್ಟೆಂಟ್ ಅದ, ನೀನ್ ಅಲ್ಲಿಗೆ ಹೋಗು, ನೀ ಇವತ್ತು ನನ್ ಸಂಗ ಡ್ಯೂಟಿ ಪರವಾಗಿಲ್ಲ ಬಂದಿಲ್ಲ ಪರವಾಗಿಲ್ಲ, ನಿನ್ ಡ್ಯೂಟಿ ಹೋಗುವಪ್ಪ, ನಿಂದು ಪ್ರೋಗ್ರಾಮ್ ಹೋಗುವಪ್ಪ, ನಂದೇನೂ ತಕರಾರಿಲ್ಲ ಅಂತ ಹೇಳಿದ್ರು. ಅಂದ್ರೆ ಗುರುಗಳ ಶಕ್ತಿ ಬಹಳ ದೊಡ್ಡದ್ರಿ. ಆಮೇಲೆ ಗುರುಗಳು ನಮ್ಮ ಮಟ್ಟದ ಹುಡುಗರಿಗೆ ಸ್ಪೆಷಲಿ ನಮ್ದೆಲ್ಲ ತಮ್ಮಂದಿರಿಗೆ ಹೇಳಕ್ ಇಷ್ಟಪಡ್ತೀನಿ ನಾ, ನೀವು ಗುರುಗಳಿಗೆ ಆಕ್ಚುಲಿ ನೀವು ನೋಡಿಲ್ಲ ಏನವ್ರು ಎಷ್ಟೊತ್ತು ಎಷ್ಟು ಕೇಳ್ತಾರ, ಎಷ್ಟಕ್ಕೆ ಮುನ್ಕೋತಾರ ಅಂತ ಹೇಳಿ. ನಾವು ಹತ್ತನೇ ಇದ್ದಾಗ ಇಲ್ಲಿ ಒಳಗ್ ಬಂದ್ ಮಾಡ್ಕೋತಿದ್ದೇವೆ ಬರೀ. ನೀವು ಆ ಟೈಮ್ನಾಗ ನಾವು ಟೈಮ್ ನೋಡ್ತಿದ್ದೆವು, ಅಪ್ಪರ್ ಎಷ್ಟಕ್ಕ ಒಂದು ಎರಡು, ಅದೆಲ್ಲ ಯಾರ ಸೆಲೆಕ? ನಮ್ ಸೆಲೆಕ್, ನಮ್ಮ ಮಠದ ಸೆಲೆಕ್. ಅದು ನಿಮ್ದೆಲ್ಲ ತಲೆಗಿರ್ಬೇಕು. ಫಸ್ಟ್ ಆಫ್ ಆಲ್ ನಮ್ಮ ಮುತ್ತಿಯವ್ರು ನಮ್ಲಿಂದ ಇಷ್ಟು ಕಷ್ಟ ಬೀಳತ್ತಾರ, ಅವ್ರು ದುಡ್ಲಾಗ ಅವ್ರು ಆರಾಮ್ ಸರಿ ಇರ್ಬೇಕು, ಅವ್ರ ತಲೆಗೆ ಏನದ ನಮ್ಮ ಮಕ್ಕಳು ಬೆಳಿಬೇಕು, ನಮ್ಮ ಶಾಲೆ ಶಿಕ್ಷಣ ಸಂಸ್ಥೆ ಬೆಳಿಬೇಕು, ಆಮೇಲೆ ನಮ್ಮ ವಿದ್ಯಾರ್ಥಿಗಳು ದೊಡ್ಡ ದೊಡ್ಡ ಹುದ್ದೆ ಹೋಗ್ಬೇಕು, ಆಮೇಲೆ ನಮ್ಮ ಮಠದಲ್ಲಿ ದಾಸೋಹ ಬಂದಿನ ಭಕ್ತರೆಲ್ಲ ಪ್ರಸಾದ ಸ್ವೀಕಾರ ಮಾಡ್ಬೇಕು ಅಂಬಾದ ಅವ್ರ ವಿವೇಚನೆಯಿಂದ ಅವ್ರ ಮುಂಜಾನೆ ಹದಿನೆಂಟು ತಾಸು, ಅವ್ರು ಹದಿನೆಂಟು, ಅದು ಯಾರಿಗೂ ಗೊತ್ತಿಲ್ಲ, ಈ ಹೊರಗಿನವ್ರು ಇಲ್ಲಿ ಇಷ್ಟು ಜನ ಕುಂತೀರಿ ಯಾರಿಗೂ ಗೊತ್ತಿಲ್ಲ, ಯಾಕಂದ್ರೆ ನಾವು ಅವ್ರ ಹತ್ತಿರ ಇದ್ದು ನೋಡಿದ್ರು. ಇದು ನಮ್ಗೆ ಅವ್ರು ರಾತ್ರಿ ಎರಡು ಮೂರಕ್ಕೆ ಬರ್ತಾರೆ, ಎರಡು ಮೂರಕ್ಕೆ ಮುಂಜಾನೆ ಆರು ಕೇಳ್ತಾರೆ, ಎದ್ದು ಎರಡು ಮೂರಕ್ಕೆ ತನಕ ದುಡಿತಾರೆ. ನೋಡ್ರಿ, ಇಂಥ ಗುರು ಸಿಗಬೇಕಂದ್ರ ನಮ್ದೆಲ್ಲ ಪೂರ್ವ ಜನ ಪುಣ್ಯ ಅದ. ಇಂಥ ಇಂಥ ಮಠದಾಗ ನಾವು ಬೆಳೆದಿದ್ದೀವಿ ಹೆಮ್ಮೆಯಿಂದ ಹೇಳ್ಕೊತೇವೆ ಎಲ್ಲ ಕಡೆ ಇಂಥ ಮಠ ಸಿಕ್ಕ್ಯದ. ಅದಕ್ಕೆ ನಾವು ಒಂದೇ ಹೇಳ್ಕೊಂಬುದು ಎಲ್ಲ ನಮ್ ಗೆಳೆಯರಿಗೆ, ನೋಡ್ರಿ ಇದ್ರ ಮಠದಾಗ ಏನ್ ಬೆಳೆತೀರಿ, ಮುಂದ ಹೆಸರು ಕೆ ನಿಮ್ದು ಬೆಳೆಸ್ಲಕ್ ಆಗದ್ರ ಬಿ ಕೆಡ್ಸೋದ್ ಮಾಡ್ಲಕ್ ಹೋಗ್ಬೇಡಿ. ಏನೋ ನಿಮ್ ನಿಮ್ದು ಏನದ ಒಳ್ಳೆ ರೀತಿಯಲ್ಲಿ ನಿಮಗೆ ಮುತ್ತರ ಆಶೀರ್ವಾದ ಮಾರ್ಗದರ್ಶನ. ಮುತ್ತರ ನಾವು ಬಂದ ಒಂದೇ ಮಾತು ಹೇಳ್ತಾರೆ, ನೋಡಪ್ಪ ನಂಬಲ್ ಕಲ್ತರು ಅದೇನೋ ಚನ್ನಬಸವೇಶ್ವರ ಆಶೀರ್ವಾದ, ಚನ್ನಗಿರಿ ಶಿವಾಚಾರ್ಯ ಆಶೀರ್ವಾದ, ನಂಬಲ್ ಕಲ್ತಿನ ಹುಡುಗರು ಹೆಂಗ್ ಫಾಲ್ತು ಅಂತ ತಿರ್ಗದಿಲ್ಲ. ಏನ್ರ ಏನ್ ಮಾಡ್ತಾರ, ಒಳ್ಳೆ ಪೊಸಿಷನ್ ಇರ್ತಾರ, ಒಳ್ಳೆ ಕೆಲಸ ಮಾಡ್ತಾರ, ಒಳ್ಳೆ ರೀತಿಯಿಂದ ತನ್ನ ಫ್ಯಾಮಿಲಿಗೆ, ತನ್ನ ಸಂಸಾರ, ತನ್ನ ಏನೇನದ ಕೆಲಸ ಕಾರ್ಯಗಳು ಯಾರಿಗೂ ತಕ್ಕರ ಕೊಡಲ್ಲ. ಇವತ್ತಿನ ತನ ಅಂತ ಕಂಪ್ಲೇಂಟ್ ಮುತ್ತರಗಳು ಬಂದಿಲ್ಲ. ಆಮೇಲೆ ತಂದೆ ತಾಯಿನೂ ಯಾರು ಬಂದು ಕಂಪ್ಲೇಂಟ್ ಮಾಡಿ ಎಲ್ಲ ಅಪ್ಪ ಹಾ ಚಲೋ ರೀ, ಬೆಂಗಳೂರು ಕರ್ರಿ, ದುಬೈ ಕರ್ರಿ, ಅಲ್ಲರಿ I S ರೀ, ಪಿ ಎಸ್ I ರೀ, ಇಂಥ ಅಂದ್ರೆ ಗೌರ್ಮೆಂಟ್ ಜಾಬ್ಗಳಾಗ್ರಿ, ಗೌರ್ಮೆಂಟ್ ಸೆಕ್ಟರ್, ಪ್ರೈವೇಟ್ ಸೆಕ್ಟರ್ನಾಗ್ರಿ, ಎಮ್ ಎನ್ ಸಿ ಕಂಪ್ನ್ಯಾಗ ಮಾಡತ್ತೀರಿ. ಸೊ ಹಂಗ ಗುರುಗಳ ಮೇನ್ ಆಶೀರ್ವಾದ ಇಲ್ಲೆಲ್ಲ ನಿಮ್ ನಮ್ ತಮ್ಮಂದಿರು ನೀವೆಲ್ಲ ಒಳ್ಳೆ ರೀತಿಯಿಂದ ಓದಿ, ಈಗ ಏನೋ ಒಂದ್ ಎಲ್ಲರೂ I A S ಆಗಬೇಕಂದ್ರೆ ಆಗಲ್ಲ, ಎಲ್ಲರೂ ಡಿ ಸಿ ಆಗಬೇಕಂದ್ರೆ ಆಗಲ್ಲ. ನಿಮ್ಮ ಒಳಗನು ಏನೋ ಒಂದು ಇರ್ತದೆ, ಅದು ನಿಮ್ ನಾಲೆಜು, ನಿಮ್ದು ಏನೇನದ ಅದೆಲ್ಲ ನಿಮಗೆ ಮುಂದೆ ತಾನೇ ಮುತ್ತೆರ ಆಶೀರ್ವಾದ ಒಂದ್ಸರಿ ಮಾಡ್ರಿ ಅಂದ್ರೆ ಮುಗೀತು. ನೀವು ಮುಂದೆ ಒಂದಿನ ಹತ್ತನೇ ಪಾಸ್ ಆದ್ರೆ ಆಟೋಮೆಟಿಕ್ ಹೋಗ್ತು, ಅದು ಆಟೋಮೆಟಿಕ್ ನೀವು ಮಾಡ್ಕೊತ ಹೋಗ್ತೀರಿ. ಆಮೇಲೆ ನಾವು ಎಲ್ಲಾ ಗೆಳೆಯರು ಏನ್ ಗೆಳೆಯರು ಎಲ್ಲರೂ ಇನ್ನ ಎಲ್ಲ ಒಳ್ಳೆ ರೀತಿಯಿಂದ ಅಪ್ಪರ ಪ್ರೋತ್ಸಾಹ ಆಕ್ಚುಲಿ ಬೇರೆ ಯಾರು ಮಾಡ್ಬೇಕಂದಿದ್ರೆ ಅದು ಆಗಿಲ್ಲ. ನಾವು ನಮ್ ಎಲ್ಲ ಗೆಳೆಯರು ಒಂದೇ ಮೀಟಿಂಗ್ ಮಾಡಿದೆವು, ನೋಡ್ರಿ ಹಿಂಗ್ ಹಿಂಗ್ ಮಾಡ್ಬೇಕಂತ ಪ್ರೋಗ್ರಾಮು ಮತ್ತೆ ಎಲ್ಲರೂ ಹೇಳಿದೆವು, ಬೇರೆ ಮಾಡ್ಬೇಕಲ್ಲ ಅವ್ರಕಿನ್ನ ಪೈಲೆ ನಾವು ಮಾಡ್ತೇವೆ ಸರ್. ನಾವ್ ಮಾಡ್ತೇವೆ ಸುಮ್ಮನೆ ಎಲ್ಲೋ ಒಂದು ಮೀಟಿಂಗ್ ಮಾಡಿದ್ವಿ, ಗೂಗಲ್ ಮೀಟಿಂಗ್. ಅವ್ರು ಬೆಂಗಳೂರದಾಗ ಇದ್ದವ್ರು ಅಟೆಂಡ್ ಆದ್ರು, ಗುಲ್ಬರ್ಗ ಇದ್ದವರು, ಬೀದರ್ ಇದ್ದವರು, ಬಸವಕಲ್ಯಾಣ ಇದ್ದವರು ಎಲ್ಲ ಗೂಗಲ್ದಾಗ ಅಟೆಂಡ್ ಆಗಿ ಡಿಸೈಡ್ ಮಾಡಿದೆವು. ಹಾ ಆಯ್ತಪ್ಪ ಮಾಡಾರಿ ಅಂತಂದ್ರು. ಫಸ್ಟ್ ಮಾಡಿದೇವ್ರಿ ಒಂದನೇ ವರ್ಷ, ಲಾಸ್ಟ್ ಟೈಮ್ ನೀವೇ ಡೇಟ್ ಕೊಟ್ಟಿದ್ದೆ ಅದು ಮಾಡಿದ್ನ ಲೈನ್ ಅಂತಂದ್ರಿ. ಈಗ ನಾವು ಮತ್ತೆ ಎರಡನೇ ವರ್ಷ ಮಾಡತ್ತೀರಿ, ಈಗ ನಾವು ಹಿಂಗೆ ಕಂಟಿನ್ಯೂ ಇರ್ತದ್ರಿ. ಆಮೇಲೆ ನಮ್ಮ ಮಠದ ಎಲ್ಲಾ ವಿದ್ಯಾರ್ಥಿಗಳು ಈ ತರ ಸೇವೆ ಮಾಡ್ತಾ ಇದ್ರು. ಆಮೇಲೆ ಸೇವಾ ಅನ್ನೋಕಿನ ಏನೋ ಒಂದ್ ಚಿಕ್ಕ ಅಳಿವು ಸೇವೆ ಅದು. ಯಾಕಂದ್ರೆ ನಾವು ಫ್ರೀ ಕಲ್ತಿದ್ದೆವು, ಫ್ರೀ ಕಲ್ತದ್ದು ಏನೋ ಒಂದು ಕಾಣಿಕೆ ರೂಪದಲ್ಲಿ ನಾವು ಕೊಟ್ಟೆವು ಅಂದ್ರೆ ಅದೇ ಮುತ್ತೆರ ನಮ್ಮ ಪರ್ಸನಲ್ ಯೂಸ್ ಮಾಡೋದು, ಅದೇ ಟ್ರಸ್ಟ್ ಅದೇ ವಿದ್ಯಾರ್ಥಿಗಳಿಗೆ ಉಪಯೋಗ ಮಾಡ್ತಾರಂತೆ ಓಪನ್ ಆಗಿ ಹೇಳ್ಯಾರ ನಮ್ಗೆಲ್ಲ. ಆ ತರ ಗುರುಗಳು ಬೇರೆ ಎಲ್ಲ ಸಿಗ್ತಾರೆ ಸುಮ್ಮ ಅಲ್ಲಿಂದ ಇಲ್ಲಿಂದ ಹಂಗ್ ಇದು ಮಾಡ್ತಾರ. ನಾವು ಗುರುಗಳು ಎಂತ ಶಕ್ತಿ ಅಂದ್ರೆ ಎಲ್ಲಿಂದ ಅಮೌಂಟ್ ಬಂದ್ರು ಏನೇ ಭಕ್ತರು ಕೊಟ್ಟಿದ್ನ ದಾಸೋಹಕ್ಕ ಮತ್ತು ಹುಡುಗರಿಗೆ ಎರಡಕ್ಕೆ ಉಪಯೋಗ ಮಾಡ್ತಾರೆ. ಇಂಥ ಗುರುಗಳು ಸಿಕ್ಕಿ ನಮ್ಮ ಪೂರ್ವಜನ ಪುಣ್ಯ ಅಂತ ಹೇಳಿ ನಾನು ಒಂದೆರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ತುಂಬಾ ಒಂದು ಸಖತ್ತಾಗಿ ಒಂದು ಮನಸ್ಸಿನ ಅನಿಸಿಕೆ ತಿಳಿಸಿದಂತ ಪ್ರವೀಣ ರೆಡ್ಡಿ ಸಸ್ತಾಪುರ ಅವರಿಗೆ ಹಾರ್ದಿಕ ಶುಭಾಕಾಂಕ್ಷೆ.
ಈ ವಾಹಿನಿಯನ್ನು ನಿರಂತರವಾಗಿ ವೀಕ್ಷಿಸಲು ಯೂಟ್ಯೂಬ್ನಲ್ಲಿ Shri Harakuda S R I H A R K O O D ಎಂದು ಟೈಪ್ ಮಾಡಿ. ನಮ್ಮ ಈ ಚಾನೆಲ್ಗೆ.
ಸಬ್ಸ್ಕ್ರೈಬ್ ಮಾಡಿ ಬೆಲ್ಲನ್ನು ಒತ್ತಿರಿ.